December ಒಂದರಿಂದ ಮೂರರವರೆಗೂ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಜಂತ್ಲಿ ಶಿರೂರು ಗ್ರಾಮದ ಚಿಕೇನಕೊಪ್ಪ ಶ್ರೀ ಚನ್ನವೀರ ಶರಣರ ಶಾಖಾ ಮಠದ ಜಾತ್ರಾ ಮಹೋತ್ಸವ ಹಾಗೂ ಚಿಕೇನಕೊಪ್ಪ ಶ್ರೀ ಚನ್ನವೀರ ಶರಣರ ಮೂವತ್ತನೆಯ ಪುಣ್ಯ ಸ್ಮರಣೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಮಠದ ಪ್ರಮುಖರಾದ ಶಿವಲಿಂಗಯ್ಯ ಶಾಸ್ತ್ರಿಗಳು ತಿಳಿಸಿದರು.
ಬರುವಂಥ ಒಂದನೇ ತಾರೀಕು, ಡಿಸೆಂಬರ್ ಒಂದನೇ ತಾರೀಕಿಗೆ ಬೆಳಗ್ಗೆ ಶ್ರೀಮಠದಲ್ಲಿ ಸಟಸ್ಥಲ ಧ್ವಜಾರೋಹಣ ನೆರವೇರ್ತದೆ. ಆ ಸಟಸ್ಥಲ ಧ್ವಜಾರೋಹಣವನ್ನು ಸಟಸ್ಥಲ ಬ್ರಹ್ಮ ವೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇವಡಟ್ಟಿ ಹಿರೇಮಠದ ಪರಮಪೂಜ್ಯರ ಅಮೃತ ಹಸ್ತದಿಂದ ಸಟಸ್ಥಲ ಧ್ವಜಾರೋಹಣ ನಡೀತದೆ.
ಈ ಕುರಿತಾಗಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಿಸೆಂಬರ್ ಒಂದನೆಯ ತಾರೀಕಿನಿಂದ ಹಿಡಿದು ಡಿಸೆಂಬರ್ ಮೂರರವರೆಗೂ ನಡೆಯುವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಕಾರ್ಯಕ್ರಮಗಳ ಉದ್ಘಾಟನೆ ಜತೆಗೆ ಈ ಸಂದರ್ಭದಲ್ಲಿ ಯಾರೆಲ್ಲ ಉಪಸ್ಥಿತರಿರಲಿದ್ದಾರೆ ಅನ್ನೋದೆಲ್ಲವನ್ನ ಸವಿವರವಾಗಿ ತಿಳಿಸಿದರು.
ಈ ನಾಡು ಕಂಡ ಅಪರೂಪದ ಮಹಾಚೇತನ ಘನಮೌನಿ ಚಿಕ್ಕೇನಕೊಪ್ಪದ ಚನ್ನವೀರ ಮಹಾಶರಣರ ಮೂವತ್ತನೇ ವರ್ಷದ ಪುಣ್ಯ ಸ್ಮರಣೋತ್ಸವ, ಶ್ರೀಮಠದ ಜಾತ್ರಾ ಮಹೋತ್ಸವ ತನ್ನಿಮಿತ್ತವಾಗಿ ಶಾಖಾ ಮಠವಾಗಿರುವಂತಹ ಮುಂಡರಗಿ ತಾಲೂಕಿನೊಳಗೆ ಬರುವಂತಹ ಜಂತ್ಲೀಶ್ವರ ಗ್ರಾಮದ ಶ್ರೀಮಠದಲ್ಲಿ ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತರು ಕೂಡ ಸುಮಾರು ವರ್ಷಗಳಿಂದ ಶ್ರೀಮಠದಲ್ಲಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಇವತ್ತು ಬೆಳಕನ್ನು ನೀಡ್ತಾ ಬಂದಿರುವಂಥ ಮಠ ಅದು ಜಂತ್ಲೀಶ್ವರರು ಚಿಕ್ಕೇನಕೊಪ್ಪದ ಚನ್ನವೀರ ಶರಣರ ಮಠ.
ಸುದ್ದಿಗೋಷ್ಠಿಯಲ್ಲಿ ವೆಂಕಟೇಶ್ ಕುಲಕರ್ಣಿ, ಸುರೇಶ್ ಚಿಗಿರಿ, ಮಹದೇವಪ್ಪ ಧರಣಿ, ಹನುಮಂತ ಪೂಜಾರ್, ಅಣ್ಣಪ್ಪ ಅಳವಂಡಿ, ಪರಶುರಾಮ್ ಹುಬ್ಬಳ್ಳಿ, ಶಿವಾನಂದ ಸಕ್ರಗೌಡ ಮುಂತಾದವರು ಉಪಸ್ಥಿತರಿದ್ದರು. Udachappa Tigiri, nine live news, Gadag.